ಸಂವಿಧಾನದ ಹೆಸರಿನಲ್ಲಿ ಇವರು ಪ್ರಮಾಣವನ್ನ ತೆಗೆದುಕೊಂಡಿದ್ದಾರೆ. ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣವನ್ನ ತೆಗೆದುಕೊಂಡು ಈ ರೀತಿ ಒಂದು ಜಾತಿಗಳ ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂಥದ್ದು ಮತ್ತು ಜಾತಿ ನಿಂದನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನೇರವಾಗಿ ಮಾಡಿರ್ತಕ್ಕಂಥದ್ದು. ಇದು ಸ್ಪೀಕರ್ ಅವರು ಕೂಡ ಗಮನ ಹರಿಸಬೇಕು. ಬಹುಶಃ ನಮ್ಮ ರಾಜ್ಯಪಾಲರು ಕೂಡ ಸಂವಿಧಾನವನ್ನ ಕಾಪಾಡ್ತಕ್ಕಂಥವ್ರು, ಅವರು ಕೂಡ ಇದಕ್ಕೆ ಪ್ರವೇಶ ಮಾಡ್ತಾರೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಸರ್, ಈಗ ಬಿಜೆಪಿ ಅವರು ಏನ್ ಕ್ರಮ ತಗೋತಾರೋ ಅವ್ರ ಪಾರ್ಟಿಗೆ ಬಿಟ್ಟಿದ್ದು. ಈಗ ನಿಮ್ದೇ ಸರ್ಕಾರ ಇದೆ, ಇದೇ ಪ್ರಕರಣದಲ್ಲಿ ಎಫ್ಐಆರ್ ಆಗಿದ್ರೆ ಇಷ್ಟೊತ್ತಿಗೆ ಬೇರೆ ಯಾರಾದ್ರೂ ಅರೆಸ್ಟ್ ಆಗ್ತಾ ಇದ್ರು. ಈಗ ಎಫ್ಐಆರ್ ಆದ್ರೂ ಕೂಡ ಪೊಲೀಸರು ಸುಮ್ಮನೆ ಇದಾರಲ್ಲ, ಇನ್ನೂ ಅರೆಸ್ಟ್ ಮಾಡಿಲ್ಲ ಅವ್ರಿಗೆ.
ನೋಡಿ, ನಾನು ಹೇಳೋದು ಅವ್ರು ಅರೆಸ್ಟ್ ಮಾಡೋದು ಬಿಡೋದು ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ಗೃಹ ಸಚಿವರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ಮುಖ್ಯಮಂತ್ರಿಗಳ ಒತ್ತಾಯ ಮಾಡ್ತಾ ಇದ್ದೇನೆ. ಇದು ನಿರ್ದಾಕ್ಷಿಣ್ಯವಾಗಿ ಅವರನ್ನ ಕೂಡಲೇ ಅವರು ಅವ್ರ ಮೇಲೆ ಕಾನೂನು ಕ್ರಮನ ತೆಗೆದುಕೊಳ್ಬೇಕು. ಯಾವ್ಯಾವ ರೀತಿಯ ಒಂದು ಆರೋಪಗಳಿದೆ, ಆ ಆರೋಪಗಳನ್ನ ಇವತ್ತು ಜನರಿಗೆ ಒಂದು ನಿಮ್ಮ ಮೇಲೆ, ಸರ್ಕಾರದ ಮೇಲೆ ವಿಶ್ವಾಸ ಬರಬೇಕು ಅಂತ ಅಂದ್ರೆ, ಎಲ್ಲರಿಗೂ ಕೂಡ ಒಂದೇ ನ್ಯಾಯ ಸಿಗ್ತದೆ ಅನ್ನೋದೇನಾದ್ರು ಆಯ್ತು ಅಂತಂದ್ರೆ, ಈ ಜಾತಿ ನಿಂದನೆಯ ಆರೋಪ, ಹೆಣ್ಣು ಮಕ್ಕಳನ್ನ ತುಚ್ಛವಾಗಿ ನೋಡಿರ್ತಕ್ಕಂಥದ್ದು ಮತ್ತು ಸಮಾಜಗಳ ಮಧ್ಯೆ, ಜಾತಿಗಳ ಮಧ್ಯೆ ಒಂದು ವಿಷ ಬೀಜವನ್ನ ಬಿತ್ತಕ್ಕಂಥ ಏನು ಪ್ರಯತ್ನ ನಡೆದಿದೆ, ಇದೆಲ್ಲದರ ಮೇಲೆ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ.
ಸರ್, ಇಂಥ ಸ್ಟೇಟ್ಮೆಂಟ್ಗಳನ್ನು ನಾರ್ಮಲ್ UP, Bihar ಆ ಥರದ ಕಡೆ ಕೇಳ್ಪಟ್ಟಿದ್ದೀವಿ.
ಇವರು ಎಕ್ಸ್ಟ್ರಾರ್ಡಿನರಿ, ಸ್ವಲ್ಪ ಸ್ಪೆಷಲ್ ಮ್ಯಾನ್. ಇವರು ವ್ಯಕ್ತಿತ್ವನೇ ಒಂಥರ. ಇವರು ಬೇರೆ, ಇವರು ನಿರ್ಮಾಣ ಮಾಡೋ ಸ್ಟೈಲೇ ಬೇರೆ. ಹೆಂಗ್ ಬೇಕಾದ್ರೂ ತಿರ್ಚ್ತಾರೆ.
ಗೌರವನೇ ಇಲ್ಲ ಸರ್ ಸಮುದಾಯಗಳ ಬಗ್ಗೆ, ಗೌರವನೇ ಇಲ್ಲ ಸಮುದಾಯಗಳ ಬಗ್ಗೆ.
ಜಾತಿ ಒಕ್ಕಲಿಗರನ್ನ ಎಷ್ಟು ಕೀಳಾಕೊಂಡಿದ್ದಾರೆ, ದಲಿತರ ಓಟ್ ಬೇಕು, ಒಕ್ಕಲಿಗರ ಓಟ್ ಬೇಕು, ಒಕ್ಕಲಿಗರ ಓಟ್ ಬೇಕು ಅಂತ ಇನ್ನೊಬ್ರ ಹತ್ರ ಕಾಲ್ ಕಟ್ಕೋತಾರೆ. ಈಗ ಒಕ್ಕಲಿಗರನ್ನ ಈ ಅಳಿಸ್ತಾರೆ, ಒಕ್ಕಲಿಗರ ಹೆಣ್ಣು ಮಕ್ಕಳನ್ನ, ತಾಯಂದಿರನ್ನ, ಅದು ತಾಯಿ ನಿಮ್ ತಾಯಿನ ಕಳ್ಸೋ ಮಂಚಕ್ಕೆ ಅಂತ. ಎಷ್ಟು ಸರಿ ನಾನು ಮಾಧ್ಯಮದವ್ರನ್ನ ಕೇಳೋದಿಷ್ಟೇ, ನೀವು ಬೇರೆ ಬೇರೆ ಪ್ರಕರಣಗಳನ್ನ ಯಾವ ರೀತಿ ಪ್ರತಿಬಿಂಬಿಸ್ತೀರೋ ಅದಕ್ಕಿಂತ ಹೆಚ್ಚಾಗಿ ಇಂಥ ಸಮಾಜಘಾತಕ ವ್ಯಕ್ತಿಗಳ ವಿರುದ್ಧ ಎಚ್ಚೆತ್ತು ನೀವು ಜನಜಾಗೃತಿಯನ್ನ ಮೂಡಿಸಬೇಕು. ನೀವು ಈ ಒಂದು ರೀತಿ ಆಗದೇ ಇರೋ ರೀತಿ ನೀವು ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಈ ರೀತಿ ಆಗದೇ ಇರೋ ರೀತಿ ನೀವು ಜನರಿಗೆ ಮತ್ತು ಸರ್ಕಾರಕ್ಕೆ ನಿಮ್ಮದೇ ಆದಂತ ದಾಟಿನಲ್ಲಿ ಯಾವುದೇ ಪಕ್ಷದವರಾಗಲಿ ಎಲ್ಲರಿಗೂ ಕೂಡ ಚಾಟಿ ಬೀಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ಸರ್, ಈ ಹಿಂದೆ ಎಲ್ಲ ಅನುದಾನ ತಡೆ ಹಿಡಿದಿದ್ದಾರೆ DK brothers ಅಂತ ಬಂದು ಕಾಲಿಗೆಲ್ಲ ಬೀಳುವಂತದ್ದೆಲ್ಲ ಮಾಡಿದ್ರು. ಸೊ ಅದಕ್ಕೂ ಇದಕ್ಕೂ ನೋಡ್ಕೊಂಡಾಗ ಇವರು ಯಾವ ಗುತ್ತಿಗೆದಾರ ಪರ ಇದಾರ, ಇದು ನೋಡಿದಾಗ ಏನ್ ಅನ್ಸುತ್ತೆ ಸರ್?
ಅಲ್ಲ, ಈಗಾಗಲೇ ಲೋಕಾಯುಕ್ತದಲ್ಲೂ ಕೂಡ ಕಂಪ್ಲೇಂಟ್ ಇದೆ. ಲೋಕಾಯುಕ್ತ ಕೂಡ ಒಂದು ವರದಿ ಕೊಟ್ಟಿದ್ದಾರೆ.
ಸೊ ಗುತ್ತಿಗೆದಾರರು ಯಾವ ರೀತಿ ಯಾವುದಕ್ಕೋಸ್ಕರ ಕೆಲಸ ಮಾಡ್ತಾರೆ, ಅವ್ರು ಏನು ಅಂತ. ಅವರು ಮೂಲತಃ ಗುತ್ತಿಗೆದಾರರು, ಜೊತೆಗೆ ಸಿನಿಮಾ ಪ್ರೊಡ್ಯೂಸರು. ಏನಾರ ಜಾಸ್ತಿ ಮಾತಾಡಿದ್ರೆ ಸಿನಿಮಾ ಡೈಲಾಗ್ ರೀ ಅಂದ್ಬಿಡ್ತಾರೆ, ನೀವು ಸುಮ್ಮನಾಗೋಗ್ಬೇಕಾಗ್ತದೆ.
ಸರ್, ಹಿಂದೆ ನಿಮ್ಮ ಅಭ್ಯರ್ಥಿಗೂ ಕೂಡ ಬೆದರಿಕೆ ಹಾಕಿದ್ರು ಸರ್ ಚುನಾವಣೆ ಸಂದರ್ಭದಲ್ಲಿ.
ಚುನಾವಣಾ ಸಂದರ್ಭದಲ್ಲಿ ಬೆದರಿಕೆ ಹಾಕಿದ್ರು, ನಾವು ಕಂಪ್ಲೇಂಟ್ ಅನ್ನ ದೂರನ್ನ ಕೊಟ್ಟಿದ್ದೇವೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ನಾಯಕರುಗಳಿಗೆ. ಇದು ಬಹುಶಃ ಇವನು ಒಬ್ಬ ಧೈರ್ಯ ಮಾಡಿ ಈಚೆ ಬಂದಿದ್ದಾನೆ. ಇನ್ಮಿಗ್ದಂತ ಅಧಿಕಾರಿಗಳ ಪರಿಸ್ಥಿತಿ ಅಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ನೀವು ಅಧಿಕಾರಿಗಳನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿ ನೀವು ಏನಾದರೂ ಕೇಳಿದ್ರೆ ನಿಮ್ಗೆ ಇನ್ನೊಂದಷ್ಟು ಮಾಹಿತಿಗಳು ಸಿಗ್ತದೆ. ಎಲ್ಲ ಒಂದ್ ಕಡೆ ಮಾಧ್ಯಮಗಳು ಕೂಡ ಹಿಂದೆ ಸರಿಯುವಂತಹ ಪರಿಸ್ಥಿತಿಯನ್ನ ನಾನು ನೋಡಿದ್ದೇನೆ. ಅವರು ಮಾಧ್ಯಮದ ಮಾಲೀಕರು, ಆ ಮಾಲೀಕರಾಗಿರೋದ್ರಿಂದ ಆ ಮಾಧ್ಯಮಗಳ ಮೇಲೆ ನಾವು ಅವ್ರ ಮೇಲೆ ನಾವು ಹೆಚ್ಚು ಪ್ರಚಾರ ಮಾಡ್ಲಿಕ್ಕೆ ಆಗುದಿಲ್ಲ, ಪ್ರಸಾರ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಕ್ಕಂಥದ್ದು. ನನಗೆ ಅವ್ರು ಯಾವ ಮಾಧ್ಯಮಕ್ಕೆ ಮಾಲೀಕರು ನನಗೆ ಗೊತ್ತಿಲ್ಲ, ಆದ್ರೆ ನ್ಯಾಯ ಎಲ್ರಿಗೂ ಒಂದೇ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಪತ್ರಿಕಾ ರಂಗ ಎಲ್ಲದಕ್ಕೂ ಕೂಡ ಒಂದೇ ಆಗಿರೋದ್ರಿಂದ ಆ ಗೌರವವನ್ನ ಎತ್ತಿಡಿಯುವಂತಹ ಕೆಲಸ ತಾವುಗಳು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಅಧಿಕಾರಿಗಳು ನಿಮ್ಮ ಹತ್ರ ಏನಾದ್ರು ತೋಡ್ಕೊಂಡಿದ್ದಾರೆ ಸರ್?
ನನ್ನ ಹತ್ರ ಅನೇಕರು ತೋಡ್ಕೊಂಡಿದ್ದಾರೆ. ಆ ವಿಚಾರಗಳನ್ನ ನಾನು ಇಲ್ಲಿ ಬಹಿರಂಗಪಡಿಸಲಿಕ್ಕೆ ಸಾಧ್ಯ ಇಲ್ಲ.
ಅದೆಲ್ಲ ಕಂಪ್ಲೀಟ್ ಕೊಡ್ತೀರಾ ಅಂತ ಸರ್? ಯಾರ್ಯಾರು ಅಧಿಕಾರಿಗಳು ಬಂದು ನಿಮ್ಮ ಹತ್ರ ಭೇಟಿ ಮಾಡಿ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವೆಲ್ಲ ಬಗ್ಗೆ ಏನು ಮುಂದಿನ ದಿನಗಳಲ್ಲಿ ಏನ್ ಮಾಡ್ತೀರಾ?
ಇಲ್ಲ, ನಾನು ಏನು ಈಗ ಅಧಿಕಾರಿಗಳಿಗೆ ಆದಂತ ನೋವನ್ನ ಅಧಿಕಾರಿಗಳೇ ತಿಳಿಸ್ಬೇಕು.
ನಿಮ್ಮ ಪ್ರಕರಣ ಮಾತ್ರ ಬಹಿರಂಗ
ನಾನು ತಿಳಿಸಿದ್ರೆ ನಾನೊಂದು ರಾಜಕೀಯ ಹೇಳಿಕೆ ಆಗ್ತದೆ.
ನೀವು ಮುಂದೆ ನಿಂತ್ಕೊಂತೀರಾ ಅವ್ರ ಜೊತೆ?
ಅಲ್ಲ, ನಾನು ಯಾರ ಮುಂದೆ ಬಂದು ದೂರವನ್ನು ಕೊಟ್ರೆ ಅವರ ರಕ್ಷಣೆಗೆ ಸರ್ಕಾರ ಜೊತೆಗೆ ನಾನು ಅವರ ಬೆನ್ನಿಂದ ಇರ್ತೇನೆ.
ಈ ವಿಚಾರ ಬಂದ್ಮೇಲೆ ಮುನಿರತ್ನ ಅವರು ಮಾತಾಡ್ತಾ ಇಲ್ಲ ಸರ್ ಇದ್ರ ಬಗ್ಗೆ.
ಫೋನ್ ಕಟ್ ಮಾಡ್ತಾರೆ, ಸಿಗ್ತಾ ಇಲ್ಲ.
ನನಗೆ ಅವ್ರ ಬಗ್ಗೆ ಮಾಹಿತಿ ಇಲ್ಲ. ಅವ್ರು ಮೋಸ್ಟ್ಲಿ ರಾಮನ್ ಜಪ ಮಾಡ್ತಾ ಇರ್ಬೇಕು,
ಅಲ್ಲ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ.
ರಾಮನ್ ಜಪ ಮಾಡ್ತಾ ಇರ್ಬೇಕು.
ಸರ್, ನಿಮ್ಮ ತುಂಬಾ ಆತ್ಮೀಯ ಸ್ನೇಹಿತರಾಗಿದ್ರು ಸರ್ ಈ ಹಿಂದೆ.
ನನಗೆ ಈಗಲೂ ಆತ್ಮೀಯರೇ.
ಬಟ್ ಆ ಸಂದರ್ಭದಲ್ಲಿ ಇದೇ ರೀತಿ ಭಾಷೆಗಳನ್ನ ಮಾತನಾಡ್ತಿದ್ರ ನಿಮ್ಮ ಸ್ನೇಹ ಇದ್ದಾಗ ಸರ್? ಅದೇ
ನನ್ನ ಸ್ನೇಹ ಇದ್ದಾಗ ನಾನು ಈ ತರದ ಭಾಷೆಗಳನ್ನ ನಾನು ಕೇಳಿಲ್ಲ ವೈಯಕ್ತಿಕವಾಗಿ. ಜನ ಹೇಳೋರು ಬಹಳ ತುಚ್ಛವಾಗಿ ಮಾತಾಡ್ತಾರೆ ಅಂತ ಹೇಳಿ, ಆದರೆ ನನ್ನ ಮುಂದೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ.
ಅಲ್ಲ, ಬಿಜೆಪಿ ಹೋದ್ಮೇಲೆ ಬದಲಾವಣೆ ಆದ್ರ ಅಂತ
ನಿಮ್ಮ ಸ್ನೇಹ ಬಿಟ್ಟ ಮೇಲೆ.
ಅಲ್ಲ, ಬಿಜೆಪಿನಲ್ಲಿರೋ ಸಂಸ್ಕೃತಿನೇ ಇದ ಅಂತ ಪ್ರಶ್ನೆ ಮಾಡಬೇಕಾಗ್ತದೆ.
ಕ್ಷೇತ್ರದಲ್ಲಿ ಯಾವ ರೀತಿ ರಾಜಕಾರಣ ನಡೀತಾ ಇದೆ ಸರ್? ಹಂಗಾದ್ರೆ ಈ ರೀತಿ ಬೆದರಿಕೆ ಆಗ್ತಾರೆ ಅಂದ್ರೆ ಇನ್ನು ಜನರು, ಸಾಮಾನ್ಯ ಜನರು ಹೋದಂತ ಸಂದರ್ಭದಲ್ಲಿ ಯಾವ ರೀತಿ ಇದೆ?
ಇಲ್ಲ, ನಾನು ನಮ್ಮ ಕಾರ್ಯಕರ್ತರಿಗೆ, ಜನಸಾಮಾನ್ಯರಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಅಧಿಕಾರದಲ್ಲಿ ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ಕಾರ್ಯಕರ್ತರಿಗಾಗ್ಲಿ ನಾಗರಿಕರಾಗ್ಲಿ ಏನೇ ತೊಂದರೆ ಆದರೂ ಕೂಡ ನಾನು ನಿಮ್ಮ ಜೊತೆ ನಿಲ್ತೇನೆ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ನಾನು ಸೋತ ದಿನದಿಂದ ಹಿಡಿದು ಇವತ್ತಿನವರೆಗೂ ಹೇಳ್ತಾ ಇದ್ದೀನಿ. ಯಾರು ಕೂಡ ಅದ್ರ ಬಗ್ಗೆ ಎದುರುವಂಥದ್ದಾಗ್ಲಿ ಬೆದರಿಕೆ ಎದುರಿಸ್ಕೊಳ್ಳುವಂಥದ್ದಾಗ್ಲಿ ಇಲ್ಲ. ಅದು ಅವ್ರ ಕಾಲ ಇತ್ತು, ಅವ್ರ ಸರ್ಕಾರ ಇತ್ತು, ಅವ್ರ ಪೊಲೀಸ್ ಸ್ಟೇಷನ್ಗಳಿತ್ತು. ದಿನ ಬೆಳಗ್ಗೆ ಇದ್ರೆ ಕೇಸ್ಗಳು ಹಾಕ್ಸ್ತಾ ಇದ್ರು, 108 ಕೇಸ್ಗಳು ಹಾಕ್ಸ್ತಾ ಇದ್ರು. ಒಬ್ಬೊಬ್ರ ಮೇಲೆ ರೇಪ್ ಕೇಸ್ಗಳು ಹಾಕ್ಸೋರು, ಗಾಂಜಾ ಕೇಸ್ಗಳು ಹಾಕ್ಸೋರು, ಇವರೇ ಮಚ್ಚು ಇದು ಇಟ್ಬಿಡೋರು, ಅವ್ರ ಮನೆ ಮೇಲೇನೋ ಇಟ್ಬಿಡೋರು, ಎಲ್ಲ ಬೇಕಾದಷ್ಟು. ಆದ್ರೆ ಈಗ ಅದಕ್ಕೆಲ್ಲ ನಾವು ಅವಕಾಶ ಕೊಡೋದಿಲ್ಲ.
ಸರ್, ಈಗ ಏನು ದೂರು ಕೊಟ್ಟಿದೆ ಸರ್ ಗುತ್ತಿಗೆದಾರ, ನಿಮ್ಮನ್ನು ಬಂದು ಭೇಟಿ ಆಗಿದೆ ಸರ್, ಕಂಪ್ಲೇಂಟ್ ಕೊಡೋಕೆ?
ಇಲ್ಲ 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 ಇಲ್ಲ. ನಾ ಒಂದು 5-6 ತಿಂಗಳು ಏನೋ ನಂದೇ ನನ್ನನ್ನು ಭೇಟಿ ಮಾಡಿದ್ರು, ನನಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಅಧಿಕಾರಿಗಳಿಗೆ ತಿಳಿಸ್ತೀನಿ ಅಂತ ಹೇಳಿದ್ದೆ ನಾನು, ಮನವಿ ಮಾಡ್ತೀನಿ ನಾನು ಕೂಡ ಅಂತೇಳಿ. ಅದು ಬಿಟ್ಟರೆ ಅದಾದ್ಮೇಲೆ ನನ್ನ ಹತ್ರ ಏನು ಭೇಟಿ ಮಾಡಿಲ್ಲ.
ಸರ್, ಮುನಿರತ್ನ ವಿಚಾರದಲ್ಲಿ ಏನೇ ಒಂದು ಆರೋಪಗಳು ಬಂದ್ರು ಕೂಡ ಅವ್ರು ಹೇಳೋದೊಂದೇ, DK brothers ಅವರೇ ನನ್ನ ಮೇಲೆ ಮಾಡ್ಸಿರೋದು ಅಂತೇಳಿ. ಈ ಮಾತು ಮುಂದೆ ಕೂಡ ಬಂದೇ ಬರುತ್ತೆ ಸರ್.
ನೋಡ್ರಿ, DK ಬ್ರದರ್ಸ್ನ ರಾಜ್ಯದಲ್ಲಿ ಕೆಲವು ನಾಯಕರುಗಳನ್ನ ನೆನೆಸ್ಕೊಳ್ಳಿಲ್ಲ ಅಂತ ಅಂದ್ರೆ ಅದು ಇದು ಎರಡೂ ಆಗಲ್ಲ, ಇದು ಆಗಲ್ಲ, ಇದು ಆಗಲ್ಲ, ಮೂರನೇದಿದೆ ಅದು ಆಗದೇ ಇಲ್ಲ, ವರ್ಕ್ ಆಗಲ್ಲ.
ಏನ್ ಸರ್
ನೀವೇ ಚೆಕ್ ಮಾಡ್ಕೋಬೇಕು.
ಸರ್ ಮತ್ತೆ ಅದು
ಬಿಜೆಪಿ ಅಲ್ಲ ಸರ್, ಅಲ್ಲಿ ಗ್ರಾಮಾಂತರ ಸಂಸದರು ಬಿಜೆಪಿ ಗೆದ್ದಾದ್ಮೇಲೆ ಈ ರೀತಿ ಶುರು ಮಾಡಿದಾರೆ ಮುನಿರತ್ನ ಅವರು ಅಂತ. ಈ ಹಿಂದೆ ಸೆನೆಟ್ ಆಗಿದ್ದವರು.
ನನಗೆ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿನೂ ಇಲ್ಲ. ನನಗೆ ನಿನ್ನೆ ಸಂಜೆ ಈ ವಿಚಾರ ಗೊತ್ತಾಯಿತು. ನಿನ್ನೆ ಸಾಯಂಕಾಲ 5-6 ಗಂಟೆನಲ್ಲಿ ಈ ವಿಚಾರ ತಿಳಿತು, ಈ ಥರ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದಾದ ಮೇಲೆ ನಾನು ಕೆಲವು ದಾಖಲೆಗಳನ್ನು, ಕೆಲವು ವಿಚಾರಗಳನ್ನು ಕೇಳಿದಾಗ ಕೆಲವರು ಒಂದಷ್ಟು ಕೊಟ್ಟರು. ಆದರೆ ಅದೆಲ್ಲನೂ ಕೂಡ ಮುಖ್ಯ ಅಲ್ಲ. ಬಹುಶಃ ಇವತ್ತು ಹೆಣ್ಣು ಮಕ್ಕಳನ್ನ ಮತ್ತು ದಲಿತ ಸಮುದಾಯವನ್ನ ಮತ್ತು ಜಾತಿಗಳ ಮಧ್ಯೆ ಯಾವ ರೀತಿ ವಿಷಬೀಜವನ್ನ ಬಿತ್ತುವಂತ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ.
ಸರ್, ಈಗ ಅದು ಗುತ್ತಿಗೆದಾರರು ಹೇಳಿದ್ದಾರೆ ಮೇನಲ್ಲಿ ಇದು ಆಗಿರೋದು ಇನ್ಸಿಡೆಂಟ್ ಆಡಿಯೋ ಅಂತೆಲ್ಲ ಕೂಡ. ಸೊ ಇವತ್ತು ಈಗ ಅದು ರಿಲೀಸ್ ಆಗ್ತಿರೋದು ನಾಗಮಂಗಲ ವಿಚಾರ, ಗಲಭೆ ವಿಚಾರ ಡೈವರ್ಟ್ ಮಾಡಕ್ಕೆ ಇದನ್ನ ಈಗ ಮುನ್ನೆಲೆಗೆ ತಂದಿರೋದ ಅಂತ.
ಇಲ್ಲ, ಅದ್ರ ವಿಚಾರ ಗೊತ್ತೇ ಇಲ್ಲ. ನಾಗಮಂಗಲಕ್ಕೂ ರಾಜರಾಜೇಶ್ವರಿಗೂ ಎಲ್ಲಿಂದ ಸಂಬಂಧ? ನಾಗಮಂಗಲ ಗಲಾಟೆನೇ ಬೇರೆ, ಈ ವಿಚಾರನೇ ಬೇರೆ. ಅಲ್ಲಿ ಗಣೇಶ ಹಬ್ಬದ ಗಲಾಟೆ, ಇಲ್ಲಿ ಪ್ರಾಣ ಬೆದರಿಕೆ, ಕೊಲೆ ಬೆದರಿಕೆ.
ಸರ್, ನಾಗಮಂಗಲ ಗಲಾಟೆ ಕಾಂಗ್ರೆಸ್ ಪ್ರಾಯೋಜಿತ ಗಲಾಟೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಕುಮಾರಸ್ವಾಮಿ ಅವರು ಮಾಡಿಸಿರ್ಬೋದು, ಕುಮಾರಸ್ವಾಮಿ ಅವರ ನಿರ್ದೇಶನದ ಮೇಲೂ ಆಗಿರ್ಬೋದು. ಕುಮಾರಸ್ವಾಮಿ ಅವರು ಇಲ್ಲಿ ಅಶಾಂತಿ ಮೂಡಿಸ್ಬೇಕು ಅಂತಕ್ಕಂಥ ಭಾವನೆಯಿಂದ ಪ್ರತಿ ವಾರ ಬಂದ್ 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 ಏನೇನೋ ಹೇಳಿಕೆ ಕೊಟ್ಟು ಹೋಯ್ತಾ ಇರ್ತಾರೆ. ಅದನ್ನು ನಾನು ಹೇಳ್ಬೋದಲ್ಲ.
ಆರೋಪನ ಸರ್, ಇಲ್ಲ ನೇರವಾಗಿ ಹೇಳ್ತಾರೆ?
ಅಲ್ಲ, ಅವ್ರೇನ್ ಹೆಂಗೆ ಆರೋಪ ಮಾಡಿರ್ತಾರೆ, ನಾನು ಹಂಗೆ ಆರೋಪ ಮಾಡ್ತೀನಿ.
ಹೇಳ್ತಾ ಇದ್ದಾರೆ.
ರಾಜಕೀಯ ಆರೋಪ ಅಷ್ಟೇ.
ಇಲ್ಲ, ನಾನು ಅವ್ರೇನ್ ರಾಜಕೀಯ ಆರೋಪ ಮಾಡ್ತಾರೆ, ನಾನು ಅದೇ ರಾಜಕೀಯ ಆರೋಪ ಮಾಡ್ತಾ ಇದ್ದೀನಿ.
ಸರ್, ಕಾಂಗ್ರೆಸ್ನ ಅತಿಯಾದ ತುಷ್ಟೀಕರಣ
ಇದೆ ಅಂತ ಕುಮಾರಸ್ವಾಮಿ ಹೇಳ್ತಾರೆ.
ನೋಡ್ರಿ, ಯಾರ ತುಷ್ಟೀಕರಣ ಮಾಡೋದು ಇನ್ನೊಂದು ಮಾಡೋದು ಅಂತಕ್ಕಂಥದ್ದಿಲ್ಲ. ಕಾನೂನು ಎಲ್ರಿಗೂ ಒಂದೇ. ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ಕುವೆಂಪುರವರ ಏನು ಕನಸಿದೆ, ಬಸವಣ್ಣವರ ತತ್ವಗಳೇನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೇನಿದೆ, ಗಾಂಧೀಜಿಯವರ ಕನಸೇನಿದೆ, ಆ ಕನಸಿನ ಮೇಲೆ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ.
ಅವರು ಅದನ್ನ ಹೇಳ್ತಾರೆ ಸರ್, ಸರ್ವ ಜನಾಂಗದ ಶಾಂತಿ.
ಅವರು ಸುಮ್ಮನೆ ಅವ್ರೇನಿಲ್ಲ, ಅವ್ರು ನೋಡಿ ಒಂದಿನ ಒಂದ್ ಜಾತಿ ಅಂತಾರೆ, ಇನ್ನೊಂದಿನ ಇನ್ನೊಂದ್ ಜಾತಿ ಅಂತಾರೆ, ಇನ್ನೊಂದಕ್ಕೆ ಇನ್ನೊಂದು ತತ್ವ ಹೇಳ್ತಾರೆ. ಯಾವತ್ತು ನಾನು ಹೇಳಲಿಲ್ಲ ಮುಸ್ಲಿಮರಾಗಿ ಹುಟ್ತೀನಿ ಅಂತ ನಾನು ಹೇಳಿದ್ದೀನ. ದಾಖಲೆಗಳಿದೆ, ತೆಗೆದು ನೋಡ್ರಿ, ಒಳ್ಳೆ ಚೆನ್ನಾಗಾಯ್ತಲ್ಲ.
ಸರ್, ಅವರು ಆರೋಪ ಮಾಡ್ತಿರೋದು
ಅಲ್ಲ, ದಾಖಲೆಗಳಿದೆ, ತೆಗೀರಿ. ನಾನು ಮಾಧ್ಯಮದವ್ರಿಗೆ ಪ್ರಶ್ನೆ ಕೇಳೋದು ಇಷ್ಟೇನೇನೆ, ನೀವು ರಿವೈವ್ ಮಾಡಿ, ವಾಪಸ್ ಹೋಗಿ ಹಿಂದಕ್ಕೆ ಅವ್ರ ಹೇಳಿಕೆಗಳು ನೋಡಿ. ಒಂದು ದಿನ ಒಂದ್ ಹೇಳಿಕೆ ಕೊಟ್ರೆ ಇನ್ನೊಂದ್ ದಿನ ಇನ್ನೊಂದು ಹೇಳಿಕೆ ಕೊಟ್ಬಿಟ್ಟು ಮುಂದಕ್ಕೆ ಹೋಯ್ತಾ ಇರ್ತಾರೆ. ಯಾಕಂದ್ರೆ ನೀವೇನು ಕೇಳಲ್ಲ ಅವ್ರನ್ನ ಅಂತ, ದೊಡ್ಡವರು ಅಂತ. ಅವ್ರು ಏನ್ ಬೇಕಾದ್ರೂ ಹೇಳ್ಬೋದು. ಅವ್ರ ಹೇಳಿಕೆಗಳನ್ನ, ಪ್ರತಿಯೊಂದು ಹೇಳಿಕೆಗಳನ್ನ ಕಳೆದ 10-15 ವರ್ಷದ ರಾಜಕಾರಣದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ವಿಚಾರಗಳಿಗೆ, ಗಲಭೆ ವಿಚಾರಗಳಿಗಿರ್ಬೋದು, ಬಿಜೆಪಿಯವ್ರ ಮೇಲಿರ್ಬೋದು, ಭಾರತೀಯ ಜನತಾ ಪಕ್ಷದವ್ರ ಮೇಲಿರ್ಬೋದು, ಮತ್ತೆ ಮುಸಲ್ಮಾನರ ಮೇಲಿರ್ಬೋದು, ಇತರೆ ಜನಾಂಗಗಳ ಮೇಲಿರ್ಬೋದು, ಯಾವ ರೀತಿಯಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ಅವ್ರ ಮೇಲೆ ಏನ್ ಹೇಳಿದ್ದಾರೆ, ಅಮಿತ್ ಶಾ ಅವ್ರ ಮೇಲೆ ಏನ್ ಹೇಳಿದ್ದಾರೆ, ನಾನು ಹೇಳಿಲ್ಲಪ್ಪ. ನಾನಾಗ್ಲಿ, DK Shivakumar ಅವರಾಗ್ಲಿ, ಅಮಿತ್ ಶಾ ಅವ್ರನ್ನಾಗ್ಲಿ, ನರೇಂದ್ರ ಮೋದಿ ಅವ್ರನ್ನಾಗ್ಲಿ ನಾವೇನ್ ತುಚ್ಛವಾಗಿ ನಾವೇನ್ ಮಾತಾಡಿಲ್ಲ. ಅವರೊಂದು ಸ್ಥಾನದಲ್ಲಿದ್ದಾರೆ, ಅವರಿಗೆ ಗೌರವನ ಕೊಡ್ಬೇಕಾಗ್ತದೆ. ಅವ್ರಿಗೆ ಗೌರವ ಕೊಡ್ಲಿಲ್ಲ ಅಂತ ಅಂದ್ರೆ ಆ ಸ್ಥಾನಕ್ಕೆ ನಾವು ಗೌರವ ಕೊಡ್ಬೇಕಾಗ್ತದೆ.
ಸರ್, DK Shivakumar ಒಬ್ಬರೇ ಅಲ್ಲ ಒಕ್ಕಲಿಗ ನಾಯಕ, ನಾನು ಒಕ್ಕಲಿಗ ನಾಯಕ ಅಂತ ಈ ಹಿಂದೆ ಕುಮಾರಸ್ವಾಮಿ ಅವರು ಹಲವು ಬಾರಿ ಹೇಳಿದ್ದಾರೆ. ಈಗ ಒಕ್ಕಲಿಗ ಸಮುದಾಯಕ್ಕೆ ಅವರದೇ ಮೈತ್ರಿ ಪಕ್ಷದ ಶಾಸಕರೊಬ್ಬರು ಅವಹೇಳನವಾಗಿ ಮಾತಾಡಿರುವಂತದ್ದು. ಈಗ ಒಕ್ಕಲಿಗರ ಪರವಾಗಿ ಕುಮಾರಸ್ವಾಮಿ ಅವರು ನಿಲ್ತಾರೆ ಅಂತ ನಿಮ್ಗೆ ವಿಶ್ವಾಸ ಇದೆಯಾ ಸರ್?
100% ನಾಳೆ ಬೆಳಗ್ಗೆನೆ ಅವ್ರ ಮೇಲೆ ಈಗ ಇನ್ನು 10 ನಿಮಿಷಕ್ಕೆ ಏನೇನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ನೋಡ್ತಾ ಇರಿ. ನರೇಂದ್ರ ಮೋದಿ ಅವ್ರಿಗೆ ಫೋನ್ ಮಾಡಿ, ದೂರವಾಣಿ ಕರೆ ಮಾಡಿ ಅವ್ರನ್ನ ಡಿಸ್ಮಿಸ್ ಮಾಡಿಸ್ತಾರೆ,
ಯಾಕೆ ಕುಮಾರಸ್ವಾಮಿ ಮಾಡಿಸ್ತಾರೆ
ಮಾಡ್ತಾರೆ. ಮತ್ತೆ ಅವ್ರಿಗಿರೋ ಕೆಪಾಸಿಟಿ ಇನ್ನೇನು ಅನ್ಕೊಂಡ್ರಿ.
ಸರ್? ಈಗ ಗುತ್ತಿಗೆದಾರರೇ ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ, ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿರೋದು ನಮ್ ಟೀಮೇನೆ, ನಮ್ಮ ಹುಡುಗರೇನೆ, ನಿಮ್ಗೂ ಅದೇ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ಸರ್.
ಅದೇ ಅವರ ಇದನ್ನ ಆಡಿಯೋ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ರಂತ ಹೇಳಿದೆ. ಅದರಲ್ಲಿ ಮುನಿರತ್ನ ಅವರ
ಆಪ್ತ ವಸಂತ್
ಆಪ್ತ ವಸಂತ ಅಲ್ಲ, ಅವ್ರು ಯಾರ ಸಂಬಂಧಿಕರು.
ದೀಪಕ್ ಅಂತ.
ಅಲ್ಲಲ್ಲ,
ಬೆದರಿಕೆ ಹಾಕಿದ್ರು ವಸಂತ
ವಸಂತ ಅನ್ನೋನು ಅವನು ಯಾರೋ
ವಸಂತ ಅನ್ನೋ ಬೆದರಿಕೆ ಹಾಕಿದ್ದಾರೆ.
ವಸಂತ ಅನ್ನೋರು ಬೆದರಿಕೆ ಹಾಕಿದ್ರು.
ದೀಪಕ್
ದೀಪಕ್ ಅನ್ನೋನು
A17
A17 sir, accused number ಈ ಕೇಸಲ್ಲಿ.
A7
12 ಇರ್ಬೇಕು, 12 15 ಎಷ್ಟೇ ಇರಬೇಕು.
Renuka Swamy.
Renuka ಸ್ವಾಮಿ ಪ್ರಕರಣದಲ್ಲಿ ಅವನೇ ಎಲ್ಲನೂ ಕೂಡ ಮುನಿರತ್ನ ಅವ್ರಿಗೆ ಮೆಸೇಜ್ ಕೊಟ್ಟಿರೋದು ಅಂತ ಹೇಳಿ ಆರೋಪ ಇದೆ.
ಅವ್ರಿಗವ್ರಿಗೆ ಏನೋ ಲಿಂಕ್ ಇದೆ ಸರ್ ಈ ಪ್ರಕರಣದಲ್ಲಿ?
100% ಲಿಂಕ್ ಇದ್ದೇ ಇರ್ತದೆ. ಅದರಲ್ಲಿ ಸೈಲೆಂಟ್ ಸುನೀಲ್ ಹೆಸರು ಹೇಳಿದ್ದಾರೆ. ಯಾವ್ದೋ ಒಂದು ಆಡಿಯೋ ನೆನಪಿದ್ಯಾ? ಕೇಳಿಸ್ಕೊಂಡಿದ್ದೀರಾ? ಯಾರೋ ರೌಡಿ ಸುನೀಲ ಅಂತ, ಅವನೇ ತಾನೇ ಸೈಲೆಂಟ್ ಸುನೀಲ ಅಂತ ನೀವು ತೋರಿಸ್ತಾ ಇದ್ರಲ್ಲ.
ಅವನೇ ಸರ್, ಅವನೇ ನಿಮ್ಗೆ ಗೊತ್ತಿರುತ್ತೆ ಸರ್.
ಗುತ್ತಿಗೆ ಕೊಡ್ತೀವಿ ಅಂತ, ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅವ್ರು ಕೊಡ್ತೀವಿ.
ನೀವು ದುಡ್ಡು ಕೊಡ್ಲಿಲ್ಲ ಅಂತ ಅಂದ್ರೆ ಅವರು ಕೊಡ್ತೀವಿ ಅಂತ. ಸೊ ಯಾವ ರೀತಿಯಾಗಿ ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ.
ಸರ್, ಕೊನೆಯದಾಗಿ DCM ಅವರು ಅಮೆರಿಕಕ್ಕೆ ಹೋಗಿದ್ದಾರೆ. ಸೊ ಅಲ್ಲಿ ರಾಹುಲ್ ಊಟ ಮತ್ತೆ ಅಲ್ಲೇನಾದ್ರು ಭೇಟಿ ಆಗಿದೆ?
ಇಲ್ಲ, ಅಲ್ಲಿ ಖಾಸಗಿ ಭೇಟಿ, ಸುಮ್ಮನೆ ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಬೇರೆ ಬೇರೆ ರೀತಿಯ ಪ್ರಚಾರಗಳು ಬರ್ತಾ ಇದೆ. ಅವರು ಸುಮಾರು ಫ್ಯಾಮಿಲಿ ಜೊತೆ ಹೋಗಿ ಅವರು 5 ವರ್ಷದ ಮೇಲಾಗಿರ್ಬೇಕು. 3-4 ಸಾರಿ ಹೋಗ್ಬೇಕು ಅಂತೇಳಿ ಕೋರ್ಟಿಂದ ಪರ್ಮಿಷನ್ ತಗೊಂಡ್ರು ಹೋಗಕ್ಕೆ ಸಾಧ್ಯ ಆಗಿರಲಿಲ್ಲ. ಸೊ ಹಂಗಾಗಿ ಇವಾಗ ಹೋಗಿದ್ದಾರೆ.
ರಾಹುಲ್ ಗಾಂಧಿ ಅವ್ರನ್ನ ಭೇಟಿ.
ರಾಹುಲ್ ಗಾಂಧಿ ಕಾಕತಾಳೀಯ ಅಷ್ಟೇ, ಕಾಕತಾಳೀಯ ಅಷ್ಟೇ, ಬೇರೆ ಏನಿಲ್ಲ. ಜಸ್ಟ್ ಅಲ್ಲಿ ಇದ್ರಲ್ಲ ಅಂತೇಳಿ ಭೇಟಿ ಮಾಡಿದ್ದಾರೆ ಹೊರತು ಇವರು ನ್ಯೂ ಜರ್ಸಿಲೋ ಎಲ್ಲ ಇದ್ರು ಅಂತ ಕಾಣಿಸುತ್ತೆ. ಆ ಸಂದರ್ಭದಲ್ಲೆಲ್ಲ ಭೇಟಿ ಮಾಡಿರ್ಬೇಕು. ಅದು ಬಿಟ್ಟರೆ ಬೇರೆ ಏನು ರಾಜಕೀಯವಾದಂಥ ಮಹತ್ತರ ಚರ್ಚೆ ಆಗಲಿ ಏನಿಲ್ಲ, ಅದೆಲ್ಲ ಏನಿಲ್ಲ.
Sir, BJP fire brand Yatnal ಇದೇ ಹೇಳಿಕೆ ಕೊಟ್ಟವ್ರೆ
ರಾಜೀವ್ ಗಾಂಧಿನ ರಾಹುಲ್ ಗಾಂಧಿನ ಭೇಟಿ ಮಾಡಬೇಕು ಅಂತ ಅಂದ್ರೆ ಎನಿ ಟೈಮ್ ಡೆಲ್ಲಿನಲ್ಲಿ ಭೇಟಿ ಮಾಡ್ಬೋದು.
Suresh sir. BJP fire brand Yatnal ಅವರು ಇದೇ ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಮುಖ್ಯಮಂತ್ರಿ ಆಗ್ಬೇಕು ಅಂತಾನೆ DK Shivakumar Rahul ಗಾಂಧಿನ ಭೇಟಿಯಾಗಿರೋದು ಅಮೆರಿಕದಲ್ಲಿ.
ಅಮೆರಿಕದಲ್ಲಿ ಭೇಟಿ ಮಾಡಿ ಮಾತಾಡ್ತಾರೆ.
ಸುಪ್ರೀಂ ಕೋರ್ಟ್ ನಲ್ಲಿ ನಾನು ಹೋರಾಟ ಮಾಡ್ತೀನಿ ಸಿಬಿಐ ಪ್ರಕರಣ ಸಂಬಂಧಪಟ್ಟಂತೆ.
ಬೇಡ ಅಂತ ಹೇಳ್ದವ್ರು ಯಾರ್ರೀ ಅವ್ರಿಗೆ? ಹೋರಾಟ ಮಾಡಬೇಡ ಅಂತ ಹೇಳ್ದವ್ರ? ಸದ್ಯಕ್ಕೆ ಅವರು ಹೋರಾಟನ ಬಿಜೆಪಿನಲ್ಲಿ ಏನೇನು ಆರೋಪಗಳನ್ನ ಮಾಡಿದ್ದಾರೆ ಅದನ್ನ ಪ್ರಧಾನಮಂತ್ರಿಗಳಿಗೆ ಹೇಳಿ ತನಿಖೆ ಮಾಡಿಸ್ಲಿ, ಅಮಿತ್ ಶಾ ಅವ್ರಿಗೆ ಹೇಳ್ಬಿಟ್ಟು ತನಿಖೆ ಮಾಡಿಸ್ಲಿ. ಬಿಜೆಪಿ ನಾಯಕರುಗಳ ಮೇಲೆ ಹೇಳಿರ್ತಕ್ಕಂಥ ಆರೋಪಗಳೇನು ಮಾಡಿದ್ದಾರೆ ಆ ಆರೋಪಗಳಿಗೆ ತನಿಖೆ ಮಾಡಿಸ್ಲಿ, ಆಮೇಲೆ ಕಾಂಗ್ರೆಸ್ ಮೇಲೆ ಮಾತಾಡ್ಲಿ. ಮನೆನೇ ಸರಿ ಇಲ್ಲ, ಬೇರೆಯವ್ರ ಬಗ್ಗೆ ಏನ್ ಮಾತಾಡ್ತಾರೆ? ಮನೆ ಮೇಲೆ ಆರೋಪ ಮಾಡಿದಾರಲ್ಲ, ಅವ್ರ ಆರೋಪಗಳನ್ನ ತನಿಖೆ ಮಾಡಿಸ್ಲಿ. ಸಿಬಿಐ ಮತ್ತು ಇಡಿಗೆ ಕೊಟ್ಬಿಟ್ಟು ಯಾರ್ಯಾರ ಮೇಲೆ ಆರೋಪ ಮಾಡಿದ್ದಾರೆ ಆ ಎಲ್ಲ ಆರೋಪಗಳನ್ನ ತನಿಖೆ ಮಾಡಿಸ್ಲಿ. ಆಮೇಲೆ ಸಿಬಿಐಗೆ ನಮ್ಮ ಮೇಲೆ ಕೇಸ್ ಹಾಕ್ಲಿ. ಬೇಡ ಅಂದವ್ರು ಯಾರು? ಫೇಸ್ ಮಾಡೋಣ. Thank you.